ಶ್ರೀಗಳೇ, ಆಂಧ್ರ DCM Pavan Kalyan ಅವರು ಹೇಳಿರುವಂಥದ್ದು, ಸನಾತನ ಧರ್ಮ ಪಾಲನೆ ಮಾಡಲಿಕ್ಕೆ ದೇಶಾದ್ಯಂತ ರಾಷ್ಟ್ರ ಧರ್ಮ ಪಾಲನಾ ಸಮಿತಿ ಅನ್ನುವಂಥದ್ದನ್ನ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಒಂದು ಸಲಹೆ ಕೊಟ್ಟಿರುವಂಥದ್ದು.
ಈ ಸಲಹೆ ಹಿನ್ನೆಲೆಯಲ್ಲಿ ನಾವು ಹೇಳೋದಾದರೆ, ಸ್ವಾತಂತ್ರ್ಯದ ಪೂರ್ವದಲ್ಲಿ ಆಯಾ ಊರಿನ ದೇವಸ್ಥಾನಗಳು, ಮಠಮಾನ್ಯಗಳು ಇದು ಆಯಾ ಶಿಷ್ಯರು, ಭಕ್ತರ ಮತ್ತು ಆ ಸಮುದಾಯದ ಮುಖಂಡರ ನೇತೃತ್ವದಲ್ಲಿ ಇದರ ನಿರ್ವಹಣೆ ಮತ್ತು ವ್ಯವಸ್ಥೆಗಳು ನಡೀತಾ ಇತ್ತು. ಈ ಕಾನೂನುಗಳು, ಲೌಕಿಕ ಕಾನೂನುಗಳಿಂದ ಇದೆಲ್ಲವೂ ಕೂಡ ಸರ್ಕಾರದ ವಶದಲ್ಲಿ ಹೋಗಿ ಮತ್ತು ಸರ್ಕಾರದ ಈ ರಾಜಕೀಯ ಹಿನ್ನೆಲೆಯಲ್ಲಿ ಈ ತೊಂದರೆಗಳು ಇತ್ಯಾದಿ ಆಗ್ತಾಯಿದೆ. ಹೀಗಾಗಿ ಏನು ಆಯಾ ಊರಿನ ದೇವಸ್ಥಾನಗಳು, ಮಠಮಾನ್ಯಗಳು ಇದು ಆ ಪ್ರಾಂತದ ಜನತೆ, ಭಕ್ತರ ಒಂದು ನೇತೃತ್ವದಲ್ಲಿ ಇದರ ವ್ಯವಸ್ಥೆ ನಡೀಬೇಕು ಅಂತ ಇದೆ. ಅದಕ್ಕೆ ಸನಾತನ ಧರ್ಮ ಪರಿರಕ್ಷಣಾ ಸಂಬಂಧವಾದ ಒಂದು ಯೋಜನೆಯನ್ನು ಅದನ್ನು ನಾವು ಕೂಡ ಬೆಂಬಲಿಸ್ತೇವೆ. ಅದಕ್ಕೆ ತನ್ಮೂಲಕವಾಗಿ ಎಲ್ಲಿಯೋ ಇದ್ದವರು ನಮ್ಮ ಊರಿನ ದೇವಸ್ಥಾನದ ಆಗುಹೋಗುಗಳ ಬಗ್ಗೆ ಅಥವಾ ನಮ್ಮ ಊರಿನ ದೇವಸ್ಥಾನದ ಸಂಪ್ರದಾಯಗಳ ಬಗ್ಗೆ, ಆಚಾರ ಪದ್ಧತಿಗಳ ಬಗ್ಗೆ ಬೇರೆಯವರು ಯಾರೋ ಬಂದು ಹೇಳೋದಲ್ಲ. ನಮ್ಮ ಊರಿನ ಹಿರಿಯರು, ಆ ಸಮುದಾಯದ ಹಿರಿಯರು ಮತ್ತು ಆ ಸಮುದಾಯದಲ್ಲಿ ವಿದ್ವಾಂಸರು ಮತ್ತು ಮಠಾಧಿಪತಿಗಳು, ಧಾರ್ಮಿಕ ಮುಖಂಡರು ಅವರ ನೇತೃತ್ವದಲ್ಲಿ ನಡಿಬೇಕು ಎಂಬುದನ್ನು ನಾವು ಕೂಡ
ಅಂದರೆ ಮುಜರಾಯಿ ಇಲಾಖೆಯಿಂದ ಮುಕ್ತಗೊಳಿಸ್ಬೇಕಂತ.
ಖಂಡಿತ ಈ ಮುಜರಾಯಿ ಇಲಾಖೆಯಿಂದ ಈ ಮಠಮಾನ್ಯಗಳು, ದೇವಸ್ಥಾನಗಳು, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಮುಕ್ತವಾಗಬೇಕು ಅಂತ ನಾವು ಕೂಡ ಒಕ್ಕರಣಿಂದ
ಇನ್ನೊಂದು ವಿಚಾರ, ಈ ಮುಜರಾಯಿ ಇಲಾಖೆ ಏನು ಅವರ ಇದರಿಂದ ಮಠ ಮಾನ್ಯಗಳನ್ನ ಮುಕ್ತಿಗೊಳಿಸ್ಬೇಕು ಅನ್ನುವಂಥದ್ದು ಈ ಹಂತದಲ್ಲಿ ಏನಾದರೂ ಅವಶ್ಯಕತೆ ಇದೆ ಅನ್ಸುತ್ತಾ ಶ್ರೀಗಳೇ?
ನೋಡಿ, ಮುಖ್ಯವಾಗಿ ಹೇಳ್ತೇನೆ, ಈ ಮಠಮಾನ್ಯಗಳು, ದೇವಸ್ಥಾನಗಳು ಇದೆಲ್ಲವೂ ಕೂಡ ಆಯಾ ಪ್ರಾಂತದ ಭಕ್ತರಿಗೆ ಮತ್ತು ಆ ಸಂಪ್ರದಾಯಗಳಿಗೆ ಸಂಬಂಧಪಟ್ಟಂಥ ಶ್ರದ್ಧಾ ಕೇಂದ್ರಗಳು.
ಇಂಥ ಪ್ರಕಾರ ಬಂದ
ಇದನ್ನು ಎಲ್ಲಿಯೋ ಯಾವುದೋ ಒಂದು ದೊಡ್ಡ ಕೇಂದ್ರದಲ್ಲಿ ಕುಳಿತೋ ಅಥವಾ ರಾಜ್ಯದ ಒಂದು ಕ್ಯಾಪಿಟಲ್ನಲ್ಲಿ ಕುಳಿತೋ ಅದನ್ನು ನಡೆಸಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಇಲ್ಲಿಯ ತೊಂದರೆ ಲೋಪದೋಷಗಳಿದ್ದಾಗ ಸರ್ಕಾರಕ್ಕೆ ಅದು ಸುಮೋಟೋ ಅದ್ರ ಬಗ್ಗೆ ಪರಿಶೀಲಿಸಿ ಅದನ್ನು ಸರಿಪಡಿಸುವಂಥ ಅಧಿಕಾರವೇ ಹೊರತು ಅದನ್ನು ಸ್ವಾಧೀನ ಮಾಡಿಕೊಂಡು ಅದರಲ್ಲಿ ತಲೆ ಹಾಕಿ ಅಲ್ಲಿರುವಂತಹ ಪಾವಿತ್ರ್ಯತೆ, ಅಲ್ಲಿರುವ ಸಂಪ್ರದಾಯಗಳನ್ನು, ಅಲ್ಲಿರುವ ವ್ಯವಸ್ಥೆಯನ್ನು ಬದಲಾಯಿಸುವಂಥ ಅಧಿಕಾರ ನಮ್ಮ ಏನು ಡಾಕ್ಟರ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನು ಮನುಕುಲದ ಒಂದು ಸಂವಿಧಾನವಾಗಿ, ನಮ್ಮ ದೇಶದ ಸಂವಿಧಾನವಾಗಿ ನೀಡಿದ್ದಾರೆ. ಆ ಪವಿತ್ರ ಗ್ರಂಥದಲ್ಲಿ ಆ ರೀತಿಯಾಗಿ ಅವಕಾಶವೇ ಇಲ್ಲ ಅದಕ್ಕೆ.
ಈಗ ನೀವು ಶ್ರೇಷ್ಠ ಸ್ಥಾನದಲ್ಲಿದ್ದೀರಿ, ಈ ಬಗ್ಗೆ ಕೇಂದ್ರದ ಮಂತ್ರಿಗಳನ್ನಾಗಿರ್ಬೋದು, ಸಂಬಂಧಪಟ್ಟಂತವ್ರಿಗೆ ಈ ಬಗ್ಗೆ ಮನವಿ ಮಾಡ್ಲಿಕ್ಕೆ ಏನಾದ್ರು ಮುಂದಾಗ್ತೀರಿ ಶ್ರೀಗಳೇ?
ನಾವು ಖಂಡಿತವಾಗಿಯೂ ಕೂಡ ಆಯಾ ಪ್ರಾಂತದ ದೇವಸ್ಥಾನಗಳು, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ನೀವು ಒಂದು ಕೇಂದ್ರ ಆಡಳಿತದ ಒಂದು ಕಾಯ್ದೆ ತಂದು ಅದನ್ನೆಲ್ಲವನ್ನು ಮುಕ್ತಗೊಳಿಸಿ ಅದಕ್ಕೊಂದು ನಾಮ್ ಲಿಟ್ರೇಚರ್ ಕೊಡಿ, ಇಂತಿಂತಹ ಒಂದು ರೀತಿಯಲ್ಲಿ ನೀವು ನಡೆಸ್ಕೊಂಡು ಹೋಗಬೇಕು ಅನ್ನುವಂಥದ್ದನ್ನು ಅದಕ್ಕೆ ನೀವೊಂದು ಕಾಯ್ದೆಯನ್ನು ಮಾಡಿ ಕೇಂದ್ರ ಕಾಯ್ದೆಯಾಗಿ ಅದನ್ನು ತನ್ನಿ ಅಂತ ನಾವು ಕೂಡ ಪ್ರಧಾನಮಂತ್ರಿಗಳಿಗೆ, ರಾಷ್ಟ್ರ ಮುಖ್ಯಮಂತ್ರಿಗಳಿಗೆ, ನೆರೆಹೊರೆ ರಾಜ್ಯದ ಮುಖ್ಯಮಂತ್ರಿಗಳಿಗೆಲ್ಲರಿಗೂ ಕೂಡ ನಾವು ಒತ್ತಾಯಿಸ್ತೇವೆ. ಶುಭ.